bengaluru ಇನ ಚಿಕ್ಕಪೇಟೆಯಲ್ಲಿದೆ ಪ್ರಾಣ ತೆಗೆಯುವಂತಹ juice centre. Shyam Mishra juice ಸೆಂಟರ್ನಲ್ಲಿ ಎಲ್ಲವೂ ಕೂಡ ಎಕ್ಸ್ಪೈರಿ. ಕೊಳೆತು ನಾರುವ ಪದಾರ್ಥಗಳೇ ಜ್ಯೂಸ್ ಸ್ವೀಟ್ಗೆ ಬಳಕೆಯನ್ನ ಮಾಡಲಾಗ್ತಾ ಇದೆ. bengaluru ಇನಲ್ಲಿ ಒಟ್ಟು 20ಕ್ಕೂ ಹೆಚ್ಚು ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ಗಳಿದ್ದಾವೆ. ಈ ಸ್ಲೋ ಪಾಯ್ಸನ್ ಬಗ್ಗೆ ಪದೇ ಪದೇ ಎಚ್ಚರಿಸ್ತಾ ಇದೆ ಗ್ಯಾರಂಟಿ ನ್ಯೂಸ್. ಲೈಸೆನ್ಸ್ ಕ್ಯಾನ್ಸಲ್ ಆಗಿ 7 ದಿನಗಳಾದ್ರೂ ಕೂಡ ಅಂಗಡಿಯನ್ನ ಬಂದ್ ಮಾಡಿಲ್ಲ. ಯಾಕೆ ಬಂದ್ ಮಾಡಿಲ್ಲ? ಯಾರ ಭಯವೂ ಇಲ್ಲದೆ ಕೊಳೆತ ಜ್ಯೂಸ್ ಮತ್ತು ಸ್ವೀಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳೇ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾಯ್ತು, ನೋಟಿಸ್ ಅನ್ನ ಕೊಟ್ಟಿದ್ದು ಆಯ್ತು. ಕ್ರಮ ಯಾವಾಗ ಹಾಗಿದ್ರೆ? ಇಷ್ಟೆಲ್ಲ ಆದ್ರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಮೌನವನ್ನ ವಹಿಸಿದ್ದಾರೆ. ಯಾಕೆ? ವಿತ್ ಪ್ರೂಫ್, ವಿತ್ ಡಾಕ್ಯುಮೆಂಟ್ಸ್ ನಿಮ್ಮ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಬಿತ್ತರ ಮಾಡ್ತಾ ಇದೆ. ಇದ್ಯಾವುದು ಕೂಡ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಏನ್ ಮಾಡ್ತಾ ಇದ್ದೀರಾ ಬಿಬಿಎಂಪಿ ಅಧಿಕಾರಿಗಳು? ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ ವಿರುದ್ಧ ಕ್ರಮ ಯಾಕೆ ತೆಗೆದುಕೊಂಡಿಲ್ಲ? ಅದೇ ಬೇರೆ ಯಾವ್ದಾದ್ರೂ ಜ್ಯೂಸ್ ಸೆಂಟರ್ ಆಗಿದ್ರೆ, ಸ್ವೀಟ್ ಅಂಗಡಿ ಆಗಿದ್ರೆ ಇಮಿಡಿಯೇಟ್ ಆಗಿ ನೀವು ಬಂದ್ ಮಾಡ್ತೀರಿ, ಕ್ಲೋಸ್ ಮಾಡ್ತೀರಿ ಅಂಗಡಿಗಳನ್ನ. ಆದ್ರೆ ಇಲ್ಲಿಯವರೆಗೂ ಕೂಡ 7 ದಿನಗಳಾಗಿದೆ ನೋಟಿಸ್ ಅನ್ನ ಕೊಟ್ಟು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಆದ್ರೂ ಕೂಡ ಅಂಗಡಿಯನ್ನ ತೆರೆದು ವ್ಯಾಪಾರವನ್ನ ಮಾಡ್ಲಾಗ್ತಾ ಇದೆ.